ನಮಸ್ಕಾರ ವೀಕ್ಷಕರೇ.
ನಮಸ್ತೆ ಸರ್.
ಸೊ ಸರ್, ಈಗ ಹೇಳಿ, ಭವಿಷ್ಯದಲ್ಲಿ ಭಾರತ ಏನೆಲ್ಲ ಬದಲಾವಣೆ ಆಗ್ತದೆ, kalki bhagavan ಅಂತೇಳಿ ನಾವೆಲ್ಲ ನೆಕ್ಸ್ಟ್ ಬರ್ತಾರೆ ಅನ್ನೋದನ್ನು ವೆಯ್ಟ್ ಮಾಡ್ತಿದ್ವಿ.
ಹ್ಞೂ
ಸೊ ಅವರು ಕೂಡ ನಿಮಗೆ ಗೋಚರ ಆಗಿದ್ದಾರೆ ಕೆಲವೊಂದಷ್ಟು ವಿಚಾರಗಳಲ್ಲಿ.
ಹೌದು ಹೌದು.
ಸೊ ಕಂಪ್ಲೀಟ್ ಈ ವಿಚಾರಗಳನ್ನ ತಿಳಿಸಿ.
ಅದೇ ಇದು ಭೂಕಂಪ ಯಾವ ರೀತಿ ಆಗೋದು ಅಂತ ಹೇಳಿದ್ನಲ್ಲ ಸರ್, ಅದರಲ್ಲೂ ಅವರು ತೋರಿಸಿದರು.
ಹ್ಞೂ
ಆಮೇಲೆ ನಮ್ಮ ದೇವಸ್ಥಾನ ಆಗುತ್ತೆ ಅಂತ ಹೇಳಿದ್ನಲ್ಲ, ತಿರುಪತಿ ವೆಂಕಟೇಶ್ವರ ಅವರು ಅಲ್ಲಿ ಇಲ್ಲ, ನಮ್ಮ ಮನೆಗೆ ಬಂದುಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಬಂದು ಆಮೇಲೆ ಈ ಹೋದ ತಿಂಗಳು ಇಪ್ಪತ್ತೇಳನೇ ತಾರೀಕು ಊರಿಗೆ ಹೋಗಿದೆ.
ಹ್ಞೂ
ಊರಲ್ಲಿ ಮಲಗಿರ್ಬೇಕಾದ್ರೆ ನಾ ಸ್ನಾನ ಮಾಡಿ ಹೋಗಿ ಹೋದ ತಕ್ಷಣ ಊಟ ಮಾಡಿ ಮಾಮೂಲಿ ಮಲಗಿದೆ.
ಹ್ಞೂ
ಬೆಳಿಗ್ಗೆ ಪೂಜೆ ಇತ್ತು.
ಹ್ಞೂ
ಪೂಜೆ ಮಾಡಬೇಕು ಅಂತ ಒಂದು ಇದು ಹೇಳಿದರು ಮನಸ್ಸಲ್ಲಿ, ಅದನ್ನು ಮಾಡೋದಕ್ಕೆ ಹೋಗಿದೆ ಇಪ್ಪತ್ತೇಳನೇ ತಾರೀಕು.
ಹ್ಞೂ ಹ್ಞೂ
ಆವಾಗ ಮಲಗಿರ್ಬೇಕಾದ್ರೆ ನಮ್ಮ ನಡುಮನೇಲೇ ವೆಂಕಟೇಶ್ವರ ಸ್ಥಾಪನೆ ಆಗಿರೋದು.
ಹ್ಞೂ ಹ್ಞೂ
ಅಲ್ಲಿ ಏನು ಮಲಗಿದಾಗ ಸೌಂಡು, ಗೆಜ್ಜೆ ಸೌಂಡು, ಲಕ್ಷ್ಮೀ ತಾಯಿ ಅವರು ಕೆಂಪಿನ ಸ್ಯಾರಿ, ನನಗೆ ಇಲ್ಲಿ ಕಣ್ಣಲ್ಲಿ ಮಲಗಿದ್ರು ಕೆಂಪಿನ ಸ್ಯಾರಿ ಕಾಣ್ತಾ ಇದೆ.
ಹ್ಞೂ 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 ಹ್ಞೂ
ಜಲ್ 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 ಅಂತ ನಾವು ಪೂಜೆ ಮಾಡ್ತೀವಲ್ಲ, ಅದೇ ಜಾಗಕ್ಕೆ ಹೆಜ್ಜೆ ಇಟ್ಕೊ ಬಂದರು.
ಹ್ಞೂ
ಅಲ್ಲಿಗೆ ಸ್ಟಾಪ್ ಆಯಿತು. ನಾನು ಕಣ್ಣು ಮುಚ್ಚಿದೆ ಮುಚ್ಕೊಂಡಿದ್ನೆಲ್ಲ ಬಿಡಬಾರ್ದು ಅದು, ಯಾಕೆಂದರೆ ಡೈರೆಕ್ಟ್ ನೋಡಬಾರ್ದು.
ಹ್ಞೂ
ಅದಕ್ಕೆ ಸುಮ್ಮನೆ ಮಲಿಕೊಂಡೆ. ಆಮೇಲೆ ಅದನ್ನು ಅವ್ರ ಧ್ಯಾನದಲ್ಲೇ ಮಲಿಕತ್ತ ಮಲಿಕತ್ತ ಅದೇ ಮನೆಯಲ್ಲಿ ಸ್ವಾಮಿ ಸ್ಥಾಪನೆ ಮಾಡಿದ್ದೀವಿ. ನಾನು ಒಬ್ಬನೇ ಈ ಕಡೆ ಸೈಡಲ್ಲಿ ಮಲಗಿದೆ.
ಹ್ಞೂ
ಮಲಿಕೊಬಿಟ್ಟೆ, ನಿದ್ರೆ ಬಂತು.
ಹ್ಞೂ
ಪುನಃ ಬೆಳಿಗ್ಗೆ ಎಚ್ಚರ ಆಯ್ತಲ್ಲ, ಆವಾಗ ನಾಲ್ಕು ನಾಲ್ಕು ಮೂರುವರೆ ನಾಲ್ಕು ಗಂಟೆ ಆ ಸಮಯ.
ಹ್ಞೂ ಹ್ಞೂ
ಆವಾಗ ಮತ್ತೆ ಅಲ್ಲಿಂದ ಗೆಜ್ಜೆ ಸ್ಟಾರ್ಟ್ ಆಯಿತು ಸೌಂಡು, ಜಲ್ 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 ಅಂತ ಮನೆ ಬಾಗಿಲು ದಾಟ್ಕೊಂಡು ಹೋಗೋದನ್ನು ಗೊತ್ತಾಯ್ತು.
ಹ್ಞೂ ಓಕೆ. ಹ್ಞೂ ಹ್ಞೂ
ಅಲ್ಲಿಗೆ ನನಗೆ ಹೋದಾಗಲೆಲ್ಲ ಅವರು ಪ್ರೂವ್ ಮಾಡ್ತಾನೆ ಇರ್ತಾರೆ.
ಹ್ಞೂ ಹ್ಞೂ
ನಾನು ಮನೆಯಲ್ಲಿ ಮಲಗಿದ್ದೀನಿ, ನಮ್ಮ ಮನೆಯಲ್ಲಿ ನಾನು ಇಲ್ಲಿದ್ದೀನಿ, ನಾನು ಬಂದಿದ್ದೀನಿ.
ಹ್ಞೂ ಹ್ಞೂ
ನಮ್ಮ ತಂದೆಯಲ್ಲಿ ತಂದೆಯಿಂದ ಏನಾದರೂ ಒಂಚೂರು ಸೂಕ್ಷ್ಮ ಆದರೂ ನನಗಾದರೂ ತಿಳಿಸ್ತಾರೆ, ನಮ್ಮ ತಂದೆಗಾದರೂ ತಿಳಿಸ್ತಾರೆ.
ಹ್ಞೂ ಹ್ಞೂ
ನಮ್ಮ ತಂದೆ ಒಂದು ಸಾರಿ ಏನು ಮಾಡಿದ್ರು, ನೀರನ್ನು ನಮ್ಮ ಮನೆಯಲ್ಲಿ ಮೂರು ದೇವರಿದೆ, ಮಾರವ್ಗೆ ಬೇರೆ ಕೋಣೆ ಇದೆ, ವೆಂಕಟರಮಣ ಸ್ವಾಮಿ ಅವರಿಗೆ ಒಂದು ಅಂಕಣ ಮನೆ ಇವಾಗ ಪ್ರ ಸ್ಥಾಪನೆ ಮಾಡಿದ್ವಲ್ಲ ಅದು ಬಿಟ್ಟಿದ್ದೀವಿ.
ಹ್ಞೂ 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 ಹ್ಞೂ
ನೆಕ್ಸ್ಟ್ ಇನ್ನೊಂದು ಅಂಕಣ ಇದೆ, ಅದರಲ್ಲಿ ಶಿವ ಪಾರ್ವತಿ ಮಾಸ್ತಮ್ಮ ವೀರಪ್ಪ ಸ್ವಾಮಿ ಅಂತ.
ಹ್ಞೂ ಹ್ಞೂ
ಅವ್ರು ಮೂರು ಜನ, ಮೂರು ಮೂರು ಯಾರು ಬರ್ತಾರೆ ಅಂತ ಹೇಳೋಕ್ಕಲ್ಲ, ಮೂರು ಜನ ಬಂದೇ ಬರ್ತಾರೆ. ಬಂದು ದೇವತೆ, ಸಾರಿ ಜನ ಅಲ್ಲ ದೇವತೆ ಬಂದೇ ಬರ್ತಾರೆ. ಬರೋದು ನನಗೆ ಕ್ಲೂ ಕೊಡ್ತಾರೆ, ನಮ್ಮ ತಂದೆಗೂ ಕ್ಲೂ ಕೊಡ್ತಾರೆ. ನಮ್ಮ ತಂದೆ ಒಂದಿನ ಏನು ಮಾಡಿದ್ರು, ಒಂದು ನೀರನ್ನು ಒಂದು ಪಾತ್ರೆಯಲ್ಲಿ ತೊಳೆದ್ಬಿಟ್ಟು ತಗೊಂಡೋಗಿ ಮನೆಯಲ್ಲಿಟ್ಟರು. ಅದೇ ನೀರನ್ನು ಬಳಕೆಗೂ ತಗೊಬಿಟ್ರು, ಒಂದೆರಡು ಚೆಂಬು. ದೇವ್ರಿಗೂ ತಗೊಂಡೋಗಿ ಎಡ್ಕಲ್ ಮೇಲೆ ಇಟ್ಟರು, ಎಡ್ಕಲು ಅಂತೀವಲ್ಲ ಅಲ್ಲಿ. ಮತ್ತೆ ಅದನ್ನು ವೆಂಕಟೇಶ್ವರ ಸ್ವಾಮಿಗೂ ತಗೊಂಡೋಗಿ ಇಟ್ಬಿಟ್ಟವ್ರೆ. ಇದು ಏನಾಯಿತು ಅಂದರೆ, ಸಡನ್ಲಿ ಅವತ್ತು ಮಲಗಿದ್ದಾರೆ, ಬಸವನ ರೂಪಲ್ಲಿ ಬಂದ್ಬಿಟ್ಟಿದ್ರು. ಎತ್ತು, ತುಂಬ ದೊಡ್ಡ ಎತ್ತು. ಅದನ್ನು ಎತ್ತುಗಳು ಅಂದರೆ ಈಗ ಯಾರೂ ಸಾಕಲ್ಲ, ಆ ಥರ ಎತ್ತು ಬಂದಿದೆ. ಬಂದು ಓಡ್ ಬಂದು ನಮ್ಮ ತಂದೆ ಹತ್ರ ಓಡ್ ಬರ್ತಾ ಇದೆ. ಅವ್ರು ಭಯ ಪಟ್ಕೊಂಡು ಏನು ಮಾಡೋರೆ, ಮೂಗ್ದಾರ ಹಿಡ್ಕೊಬಿಟ್ಟವ್ರೆ. ಆವಾಗ ಎರಡು ಸೈಡ್ ಎತ್ತು ಬಸವ ಮಾತಾಡ್ತಾ ಇದೆ, ಎರಡು ಕಡೆನೂ ಹಿಡ್ಕೊಬೇಡ, ನಾನು ಒಂದು ಕಡೆ ಹಿಡ್ಕೊ ಅಂತ. ಒಂದು ಕಡೆ ಹಿಡ್ಕೊಂಡು ಆಮೇಲೆ ನನ್ನ ಚಿಕ್ಕ ಮಗಳಿದ್ದಾಳೆ, ಅವಳನ್ನ ಇದು ಎತ್ತು ಗುದ್ದುಬಿಡುತ್ತೆ, ಒಂದು ಕಡ್ಡಿ ಕೊಡು, ಕಡ್ಡಿ ಕೋಲು ಕೊಡು ಅಂದ್ಬಿಟ್ಟು ನನ್ನ ಮಗಳು ಕೇಳ್ತಾ ಇದ್ದಾರೆ. ನನ್ನ ಮಗಳು ಯಾವ ಸೌದೆನೂ ಇಲ್ಲ, ಇಲ್ಲಿ ಕಡ್ಡಿನೂ ಇಲ್ಲ, ಅದೆಲ್ಲ ತಗೋಬಾರ್ದು ಅಂತ ಅವಳು ಕಂಡೀಷನಾಗಿ ತಾತನ ಗಿರ್ ಗಿದ್ರಿದ್ದಾಳೆ, ಕಡ್ಡಿನೂ ತಗೋಬಾರ್ದು, ಕೋಲು ತಗೋಬಾರ್ದು ಅಂತ. ಆವಾಗ ಸರಿ ಅಂದ್ಬಿಟ್ಟು ಅದು ಎಲ್ಲಿಗೋ ಕರ್ಕೊಂಡು ಹೋಗುತ್ತೆ, ನನ್ನನ್ನು ಗುತ್ತಾ ಇಲ್ಲ ಅಂದ್ಬಿಟ್ಟು ಹೋಯ್ತಿದ್ದಾಗ ಅದು ಮಾತಾಡಿದೆ ಬಸವ. ಹೆಂಗೆ ಮಾತಾಡಿದೆ ಅಂದರೆ, ನೀನು ಒಂದೇ ನೀರಲ್ಲಿ ನನಗೂ ಕೊಡ್ತೀಯ, ನೀನು ತಗೋತೀಯ, ಅವ್ರಿಗೂ ಕೊಡ್ತೀರ ಕೊಡ್ತೀಯ, ನನಗೆ ಈ ಥರ ಮಾಡಬೇಡ, ನನಗೆ ಒಳ್ಳೆಯ ನೀರು ನನ್ನೊಬ್ಬನಿಗೆ ಬೇಕು, ಇದೇ ರೀತಿ ಹೇಳಿದ್ದಾರೆ ನಮ್ಮ ತಂದೆಗೆ. ಆವಾಗ ನಮ್ಮ ತಂದೆ ಭಯ ಬಂದ್ಬಿಟ್ಟಿದೆ. ಯಾವತ್ತೂ ಮಾಡ್ತಾ ಇತ್ತಿಲ್ಲ, ಅವತ್ತೊಂದು ದಿನ ಆಗಿರೋದು ಅದು. ಮೊದಲು ನಿಯಮ ಪ್ರಕಾರ ಮಾಡ್ತಾಯಿದ್ರು. ಅದಕ್ಕೆ ಇಲ್ಲ, ನಾನು ಈ ಥರ ಮಾಡಲ್ಲ, ನಾನು ಅದೇ ರೀತಿ ಸಪ್ರೇಟ್ ಸಪ್ರೇಟೇ ಮೊದಲು ಯಾವ ರೀತಿ ಇಡ್ತಿದ್ದೆ ಅದೇ ರೀತಿ ಇಡ್ತೀನಿ, ನಮ್ಮ ಬಳಕೆಗೆ ತಗೊಳ್ಳಲ್ಲ ಅಂದು ಅಂದ್ರೆ ಅಂದಮೇಲೆ ಅವ್ರಿಗೆ ಸಮಾಧಾನ ಆಗಿದೆ. ಇದೊಂದು ಇದು ನಡೆದಿದೆ, ಇದು ಹೋದ ತಿಂಗಳು ನಡೆದಿರೋದು ಇದನ್ನು. ಆದರೆ ಇದನ್ನು ಭಕ್ತಿಯಿಂದ ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ. ಭಕ್ತಿ ನಾವು ಬೇರೆ ದೃಷ್ಟಿಲಿ ನೋಡಿದ್ರೆ ಬೇರೆ ರೀತಿ ಕಾಣುತ್ತೆ. ಆದರೆ ಇದು ಕಾ ಸತ್ಯಕಾಲ, ಸತ್ಯಯುಗ ಆದದ್ರಿಂದ ಪ್ರತಿಯೊಬ್ಬರು ಧ್ಯಾನದ ಮುಖಾಂತರನೋ, ಭಜನೆ ಮುಖಾಂತರನೋ, ಅಥವಾ ಸ್ಮ ಸ್ಮರಿಸ್ಕೊಳ್ಳೋದು, ನೆನೆಸ್ಕೊಳ್ಳೋದು, ಅದ್ರ ಮುಖಾಂತರ ನೋ ಮಾಡಿಕೊಂಡು ರೂಢಿ ಮಾಡ್ಕೊಬಿಟ್ರೆ ಅವ್ರಿಗೆ ಯಾವತ್ತಾದರೂ ಅವ್ರಿಗೆ ಇದು ಗೋಚರ ಆಯ್ತದೆ.
ಪ್ರತಿಯೊಬ್ಬರಿಗೂ ಗೋಚರ ಐತೆ. ನನಗೆ ಬೇರೆ, ನಾನು ನಿಮ್ಮ ಎಲ್ಲರಂತೆ ಮನುಷ್ಯ.
ಸೊ ವೀರ ಬ್ರಹ್ಮೇಂದ್ರ ಸ್ವಾಮಿಗಳು ಇಲ್ಲ kalki ಅವ್ರ ಬಗ್ಗೆ ಹೇಳಿದ್ರಿ ನೀವು. ಹೌದು, kalki ಅವರು ಪ್ರ ಕಾಣಿಸಿದ್ರು ಅಂತ ಅಪ್ಪಣೆ ಕೊಟ್ಟಿದ್ರು ಕೆಲವು ವಿಚಾರ ಹೇಳೋಕ್ಕೆ. ಸೊ ಅದು
ಅದೇ ಇವಾಗ ಹೇಳ್ತಾ ಇದ್ದೀನಲ್ಲ, ಇದೆಲ್ಲ ಅವರೇನೆ.
ಇದೆ. ಹಾಂ.
ಆಮೇಲೆ ಈ ವಿಷಯ ಸುಮಾರು ಪ್ರಳಯಗಳು ಹದಿನೈದು ವರ್ಷ ನಡೀತದೆ ಸರ್.
ಹ್ಞೂ
ಇವಾಗಿಂದ ಹದಿನೈದು ವರ್ಷಕ್ಕೂ ಹೊರದವರೆಗೂ ನಡೀತದೆ.
ಹ್ಞೂ ಹ್ಞೂ
ಅವರು ಬಂದುಬಿಡ್ತಾರೆ ಸದ್ಯದಲ್ಲೇ.
ಹ್ಞೂ
ಈ ವರ್ಷ ಕಳೆದ ಮೇಲೆ ನೆಕ್ಸ್ಟ್ ವರ್ಷ ಬರ್ತಾರೆ.
ಹ್ಞೂ
ಬಂದರೆ ಎಲ್ಲರಿಗೂ ಒಂದೇ ಸಾರಿ ಗೋಚರ ಆಗಲ್ಲ.
ಹ್ಞೂ
ಯಾರು ಭಕ್ತರಿರ್ತಾರೆ, ಆಸ್ತಿಕರು ಇರ್ತಾರೆ, ಅವರಿಗೆ ಗೋಚರ ಆಯ್ತದೆ.
ಹ್ಞೂ ಹ್ಞೂ ಹ್ಞೂ
ನಾಸ್ತಿಕರು ಆಸ್ತಿಕರ ಕಡೆ ಆದಾಗ ಅವ್ರಿಗೂ ಸ್ವಲ್ಪ ಸ್ವಲ್ಪ ಗೋಚರ ಆಗಿ ಹದಿನೈದು ವರ್ಷವರೆಗೂ ಪ್ರಳಯ ನಡೀತದೆ.
ಹ್ಞೂ
ಹದಿನೈದು ವರ್ಷ ಇದರಲ್ಲಿ ಭೂಮಿ ಏನಿದೆ ಇವಾಗ ಅದಿರಲ್ಲ, ಶೇಪೆಲ್ಲ ಫುಲ್ ಚೇಂಜ್ ಆಗುತ್ತೆ.
ಹ್ಞೂ ಹ್ಞೂ
ಇಷ್ಟು ಜನನೂ ಇರಲ್ಲ. ಜನನೆಲ್ಲ ಒಂದು ಕಾಲು ಭಾಗ ಕಮ್ಮಿನೇ, ಕಾಲು ಭಾಗಕ್ಕೂ ಕಮ್ಮಿ. ಇಡೀ ಪ್ರಪಂಚದಲ್ಲಿ ಏನು ಜನ ಇದ್ದೀವಿ ಅದರಲ್ಲಿ ಕಾಲು ಭಾಗ ಉಳ್ಕೋಬೋದು.
ಹ್ಞೂ ಹ್ಞೂ
ಅದು ನಮ್ಮ ಪ್ರೇರಣೆಯಿಂದ.
ಹ್ಞೂ
ಅವರು ಅದನ್ನು ಅವರಾಗಿದ್ದು ಏನು ಮಾಡಲ್ಲ. ಭಕ್ತಿ ಭಾವ ಈ ಕಾಲಕ್ಕೆ ಹೆಂಗೆ ನಡ್ಕೋಬೇಕು ಅದನ್ನು ನಾವು ರೂಢಿಸ್ಕೊಂಡ್ರೆ ಅವ್ರು ಇರ್ಬೋದು.
ಹ್ಞೂ
ಇಲ್ಲಾಂದರೆ ತುಂಬ ತೊಂದರೆ ಆಯ್ತದೆ. ಇದು ಮುಂದೆ ಇದು ಯಂತ್ರಯುಗ ಇದೆಯಲ್ಲ, ಇದು ಅದು ಇನ್ನು ಹದಿನೈದು ವರ್ಷ ಮುಗೀತದೆ ಸರ್, ಕಂಪ್ಲೀಟ್ ಆಗು ಅದರೊಳಗಡೆನೆ ಮುಗ್ದೋಗುತ್ತೆ.
ಹ್ಞೂ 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 ಏನು ವೆಹಿಕಲ್ಗಳು? ಹಾಂ.
ಟೈಮ್ ಹೇಳಿಲ್ಲ. ಈಗ ಏನೇನು ಟೆಕ್ನಾಲಜಿ ಟೆಕ್ನಾಲಜಿ ಇದೆ ಇದಿರಲ್ಲ, ಹೋಗ್ಬಿಡ್ತದೆ ಇನ್ನು ಹದಿನೈದು ವರ್ಷದ ಒಳಗಡೆ ಹೋಗ್ಬಿಡ್ತದೆ.
ಹ್ಞೂ ಮತ್ತು ಯಾವುದು ಹೊಸದು ಯಾವುದು ಬರುತ್ತೆ?
ಅದೇ ಪೇಸ್ಶಿಪ್ಪು ಧ್ಯಾನ ಮಾಡಿದ್ರೆ ನಾವು ಧ್ಯಾನದ ಮುಖಾಂತರ ಎಲ್ಲಿಗಾದರೂ ಹೋಗ್ಬೋದು.
ಹ್ಞೂ
ಪ್ರತಿಯೊಬ್ಬರಿಗೂ ದೇವರು ಗೋಚರ ಆಗ್ತಾರೆ. ಸತ್ಯಯುಗ ಅಂದರೆ ಅದೇನೆ, ದೇವ್ರು ನೋಡೋದು, ಅವ್ರನ್ನ ಸ್ಮರಣೆ ಮಾಡೋದು.
ಹ್ಞೂ
ಇದು ಭೂಮಿ ಬಿಟ್ಟು ಆಚೆ ಎಲ್ಲ ಸುತ್ಕೊ ಬರ್ಬೋದು,
ಸೊ ಬೇರೆ ಗ್ರಹಗಳಿಗೂ ನಾವು ಹೋಗಿ ಬರ್ಬೋದು.
ಹೋಗಿ ಬರ್ಬೋದು. ಅದೆಲ್ಲ ನಾನು ಹಿಂದೆ ಹೇಳಿದ್ದೀನಿ ಯಾವ್ಯಾವ ರೀತಿ ಹೋಗ್ಬೋದು ಅಂತ.
ಸೊ ತಿಳಿಸಿ ಅದು ಇನ್ನೊಂದು ಸರಿ.
ಪೇಶಿ ಚಪ್ಪಲಿ ಬರುತ್ತೆ, ಹವಾಯಿ ಚಪ್ಪಲಿ ಥರ.
ಹ್ಞೂ ಹ್ಞೂ ಹ್ಞೂ
ಅದು ನಾವು ಮನಸ್ಸಲ್ಲಿ ಏನು ಅನ್ಕೋತೀವಿ ಅದನ್ನು ಹೇಳ್ದ ಆ ಗ್ರಹದ ನೇಮ್ ಹೆಸ್ರು ಹೇಳ್ಬಿಟ್ಟು ಬಟನ್ ಇರುತ್ತೆ ಒಂದು, ಅದನ್ನು ಸ್ವಿಚ್ ಆನ್ ಮಾಡಿದ್ರೆ ಹೋಗಿ ಬ ಅಲ್ಲೂ ಅಲ್ಲೋಗಿ ಬರ್ಬೋದು.
ಹ್ಞೂ ಹ್ಞೂ
ಮತ್ತೆ ಎಲ್ಲೆಲ್ಲಿ ಹೋಗ್ಬೇಕು ಅಲ್ಲೆಲ್ಲ ಹೋಗಿದ್ದು ಬರ್ಬೋದು.
ಹ್ಞೂ ಹ್ಞೂ
ಇದು ಎಲ್ಲರಿಗೂ ಕುಂಡ್ಲಿ ಕುಂಡಲಿ ಅಂತೀವಲ್ಲ, ಅದು ಜಾಗೃತ ಆಗ್ಬಿಡ್ತದೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ಸತ್ಯಯುಗ ಸ್ಟಾರ್ಟ್ ಆದಾಗ್ರಿಂದ ಎಷ್ಟೋ ಜನಕ್ಕೆ ತುಂಬ ಜನಕ್ಕೆ ಜಾಗೃತಿ ಆಗಿದೆ.
ಹ್ಞೂ ಆಗಿದೆ.
ಎಷ್ಟೋ ಜನಕ್ಕೆ ನನ್ನಂಗೆ ಗೋಚರ ಆಯ್ತಿದೆ.
ಹ್ಞೂ
ಕೆಲವರು ಹೇಳಕ್ಕೆ ಹೋಗಲ್ಲ, ನನಗೆ ಹೇಳಿರೋದ್ರಿಂದ ನಮ್ಮ ಮನೆಯಲ್ಲಿ ನಡೀತಾ ಅಂತಿದ್ದು ಇವಾಗ ಅನುಮತಿ ಕೊಟ್ಟರು, ಇದು ಎರಡನೇ ಸಾರಿ. ಇವತ್ತು ಅವರೇ ಬಂದು ಇವತ್ತು ಬೆಳಿಗ್ಗೆ kalki bhagavan ನೀಲಿ ಮೈ, ಇದು ವಸ್ತ್ರ ಒಂದು ಕೆಂಪು ಆರೆಂಜು ಆರೆಂಜ್ ಕಲರು ಹಾಕ್ಕೊಂಡು ಒಂದು ದೇವಸ್ಥಾನ ಟೆಂಪಲ್ಲು, ಅಲ್ಲಿ ಪೂಜಾರರು ಪೂಜೆ ಮಂಗಳಾರತಿ ತಗೊಬಂದರು. ಆ ಕಡೆಯಿಂದ ಅವ್ರು ಬಂದರು. ಬಂದು ನಾನು ಇದು ಮಗು ಮಗುವಾಗಿದೆ, ಅವು ಮುಂದೆ ಭವಿಷ್ಯದ್ದೇ ಜಾಸ್ತಿ ತೋರಿಸೋದು. ನನ್ನ ಎತ್ಕೊಂಡು ಮಕ್ಕಳು ತಂದೆ ಯಾರು ಥರ ಮುದ್ದು ಮಾಡ್ತಾರೆ ಆ ಥರ ಎತ್ಕೊಂಡ್ರು. ಎತ್ಕೊಂಡು ನನ್ನನ್ನು ಮುದ್ದು ಮಾಡಿಬಿಟ್ಟು ಆ ದೇವಸ್ಥಾನದಲ್ಲಿ ಅವರು ಮಂಗಳಾರತಿ ಕೊಡ್ತಲೇ ಅಲ್ಲಿ ನಿಂತಿದ್ದು ಐದು ನಿಮಿಷ ಬಿಟ್ಟರು ಕೆಳಗಡೆ. ಬಿಟ್ಟಲೆ ಅವರು ಯಾವ ಹಿಂಗೆ ಹೋಗ್ತಾರಲ್ಲ, ಹೋಗ್ಬೇಕಾದ್ರೆ ಅವರು ನಡೆಯೋ ಪಾದ, ಆಮೇಲೆ ಇದು ನಡೆಯೋದು, ಇದು ಬಟ್ಟೆ ಎಲ್ಲ ಯಾವ ಥರ ಹೋಗುತ್ತೆ, ಅವ್ರ ಪಾದ ಹೆಂಗಿದೆ ಅದೆಲ್ಲ ತೋರಿಸ್ತಾರೆ, ಕ್ಲಿಯರಾಗಿ ತೋರಿಸ್ತಾರೆ. ಅವ್ರ ಫೇಸು ಚೆನ್ನಾಗಿ ತೋರಿಸ್ತಾರೆ. ನನಗೆ ಏನು ಹೇಳ್ಬೇಕು, ನಾನು ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ನೋ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿ ತೋರಿಸ್ತಾರೆ. ಅದನ್ನು ನೋಡಿದ್ರೆ ನಾನು ಸುಮಾರು ಒಂದು ಐದು ನಿಮಿಷ ಆದರೂ ಅಳು ಮಾತ್ರ ನಿಲ್ಸೋಕ್ಕಲ್ಲ, ಅಷ್ಟು ಅಳ್ತಾ ಇರ್ತೀನಿ.
ಎಲ್ಲರೂ ಹೇಳ್ತಾರೆ ಕುದುರೆ, ಬಿಳಿ ಕುದುರೆ ಮೇಲೆ kalki ಬರ್ತಾರಂತ.
ಅದು ಗೋಚರ ಆಗಿದೆ ಸರ್. ಕುದುರೆ ಅಂದರೆ ಒಂದು ಸಾರಿ ಕುದುರೆ, ಬಿಳಿ ಕುದುರೆ ಅಂತಲ್ಲ, ಅದು ಒಂದೇ ಕುದುರೆ ಇಲ್ಲ ಅದರಲ್ಲಿ. ಅವರು ಬಿಳಿ ಕುದುರೆ ಅಂತ ಅದು ಇದೆ, ಆದರೆ ಇನ್ನೊಂದು ಕೆಂಪನ ಕುದುರೆನೂ ಇದೆ. ಕೆಂಪನ ಕುದುರೆ ಅದು ನಿಂತಿದೆ ಈ ಥರ. ಅವರು ಅದನ್ನು ಲಗಾಮು ಅಂತೀವಲ್ಲ, ಅದು ಹಿಡ್ಕೊಂಡು ಒಂದು ಸಾರಿ ಅವ್ರು ನೋಡಿದ್ರು. ಆ ನೋಡಿದ ರೂಪನ ಇವಾಗಲೂ ನೆನೆಸ್ಕೊಂಡ್ರೆ ಇಡೀ ಬ್ರಹ್ಮಾಂಡನೇ ಕಾಣುತ್ತೆ ಅವ್ರ ಮುಖದಲ್ಲಿ. ಆ ಥರ ತೇಜಸ್ಸಿದೆ. ಅದು ಸುಮಾರು ಒಂದು ಹತ್ತು ಹದಿನೈದು ಸಾರಿ ದರ್ಶನ ಕೊಟ್ಟಿದ್ದಾರೆ ಸರ್.
ಯಾವ ರೀತಿ ಇದೆ ನೀವು ಅಬ್ಸರ್ವ್ ಮಾಡ್ದಂಗೆ? ನಮ್ಮ ಥರ ಮನುಷ್ಯರ ಥರ ಮುಖಗಳ ಯಾವ ಥರ?
ನಮ್ಮ ಮನುಷ್ಯರ ಥರನೇ, ಆದರೆ ಅದರಲ್ಲಿ ಇಡೀ ಬ್ರಹ್ಮಾಂಡನೇ ಕಾಣುತ್ತೆ. ಬ್ರಹ್ಮಾಂಡ ಎಷ್ಟು ಚೆನ್ನಾಗಿದೆ ಅಂದರೆ ಅದನ್ನು ವರ್ಣಿಸೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿದೆ. ಆಮೇಲೆ ಕನಿಕರ ಅಂದರೆ ಒಬ್ಬ ಮಗುನ ತಾಯಿ ಯಾವ ರೀತಿ ಚಿಕ್ಕ ಮಗುನ ಮುದ್ದಾಗಿ ಆಡ್ತಾ ಇದ್ರೆ ಅದೇನಾದರೂ ಖುಷಿಯಿಂದ ಏನಾದರೂ ಮಾಡಿದ್ರೆ ಎಷ್ಟು ಉಲ್ಲಾಸ ಆಗುತ್ತೆ, ಆ ಉಲ್ಲಾಸ ಅವ್ರ ಮುಖದಲ್ಲಿದೆ. ಆ ಉಲ್ಲಾಸ ಯಾರು ಪ್ರತಿಯೊಬ್ಬರ ಮೇಲೂ ಇದೆ. ಅವರನ್ನು ನಾವು ನೋಡಬೇಕು, ಮನಸ್ಸಿಂದ ನೋಡಬೇಕು. ಮನಸ್ಸಿಂದ ನೋಡೋಕ್ಕೆ ಟ್ರೈ ಮಾಡಿದ್ರೆ ಒಂದು ಮೂರು ವರ್ಷ ಆಗ್ಬೋದು, ಎರಡು ವರ್ಷ, ಮೂರು ವರ್ಷ ಆಗ್ಬೋದು, ಹತ್ತು ವರ್ಷ ಆಗ್ಬೋದು, ಹದಿನೈದು ವರ್ಷ ಆಗ್ಬೋದು, ಅವ್ರ ಕೆಪಾಸಿಟಿ.
ಅವ್ರು ಯಾವ ಥರ ಎಫೆಕ್ಟ್ ಹಾಕಿ ಇದು ಸತ್ಯ ಅಂತ ಅವ್ರ ಮಾ ಮನಸ್ಸಲ್ಲಿ ಒಂದೊಂದು ಘಟನೆ ನಡೆದಾಗ ಲೈಫಲ್ಲಿ ಕಷ್ಟ ಇರುತ್ತೆ ಒಂದು, ಆ ಕಷ್ಟನ ಅವ್ರ ಹೆಸರು ಹೇಳಿದಾಗ ನಿವಾರಣೆ ಆಯ್ತಿದೆ.
ಹ್ಞೂ ಹ್ಞೂ
ಆ ನಿವಾರಣೆ ಆದಾಗ ಅದು ಯಾರಿಂದ ಆಯಿತು ಅಂತ ಅವ್ರ ಮನಸ್ಸಿಗೆ ಬಂದ್ಬಿಡುತ್ತೆ.
ಓಕೆ.
ಆ ಮನಸ್ಸಿಗೆ ಬಂದಾಗ ಅವ್ರನ್ನ ಮರೆಯೋಕ್ಕಾಗಲ್ಲ.
ಹ್ಞೂ ಹ್ಞೂ
ಅವರು ಇನ್ನೂ ಅದನ್ನು ನಮಗೆ ಅನುಭವ ಜಾಸ್ತಿ ಕೊಡ್ತಾರೆ.
ಹ್ಞೂ
ಉಲ್ಲಾಸ, ಈ ದುಡ್ಡು ಇದು ಯಾವುದು ಇರಲ್ಲ, ಇನ್ನು ಇನ್ನೊಂದು ಸ್ವಲ್ಪ ದಿನದಲ್ಲಿ ಹೋಗ್ಬಿಡ್ತದೆ.
ಹ್ಞೂ ಮತ್ತೇನು ಚಲಾವಣೆಗೆ ಏನು ಬರುತ್ತೆ?
ಕಾಯಿನೇ ಸರ್, ಕಾಯಿನು, ಆ ಭಕ್ತಿ ಭಾವ ಇದು ಇನ್ನೇನೋ ಇದ್ದರೆ ದುಡ್ಡು ಅನ್ನೋದು ಒಂದು, ಅವ್ರು ಬಂದಾಗ ಚಲಾವಣೆ ಇರಲ್ಲ ಅದು.
ಹ್ಞೂ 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 ಹ್ಞೂ
ಇನ್ನು ಹದಿನೈದು ವರ್ಷ ಅಷ್ಟೇ ಟೈಮ್ ಇದಕ್ಕೆ.
ಹ್ಞೂ
ಅಮ್ಮಮ್ಮ ಅಂದರೆ ಹದಿನೇಳು ವರ್ಷ, ಹದಿನೈದರಿಂದ ಹದಿನೇಳು ವರ್ಷ ತೋ ತೋರಿಸಿದ್ದಾರೆ.
ಹ್ಞೂ
ನನ್ನ ಪ್ರಕಾರ ಅದು ಕಂಡೀಷನಾಗಿ ಹದಿನೈದರಲ್ಲಿ ಕ್ಲೋಸ್ ಆಗುತ್ತೆ.
ಹ್ಞೂ
ಅದನ್ನು ಹೇಳಿದ್ದಾರೆ, ವರ್ಷ ಹೇಳಿದ್ದಾರೆ, ಹದಿನೈದರಿಂದ ಹದಿನೇಳು ವರ್ಷದಲ್ಲಿ ಕ್ಲೋಸ್ ಆಗುತ್ತೆ ಅಂತೇಳಿ.
ಹ್ಞೂ ಈ ಚಲಾವಣೆ ಮೈನ್ ನಾವು ದುಡ್ಡು ಪ್ರೆಸೆಂಟು ಬರೀ ನಮ್ಮ ದೇಶದ ಟೋಟಲ್ ಇಡೀ ವರ್ಲ್ಡ್ ಎಲ್ಲ ದೇಶಗಳ ಚಲಾವಣೆ.
ಹ್ಞೂ, ಪೇಪರ್ ಲೋಟ್ ಇದೆಲ್ಲ ಹೋಗ್ಬಿಡ್ತದೆ, ಎಲ್ಲ ಎಲ್ಲ ಹೋಗ್ಬಿಡ್ತದೆ.
ಓಕೆ, ಅವಾಗ ಯಾವ ಥರದ ಕಾಯಿನು ಚಲಾವಣೆಗೆ ಬರುತ್ತೆ ನೆಕ್ಸ್ಟ್?
ಹ್ಞೂ, ನಿಧಿಗಳು ಅವರೇ ಬಂದು
ನಿಧಿ. ಸೊ ಈ ನಿಧಿ ಬಗ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಮಾತಾಡೋಣವಾ?
ನಿಧಿ ತೆಗಿತಾರೆ. ಮಾತಾಡೋಣ ಸರ್.
ನೆಕ್ಸ್ಟ್ ವೀಡಿಯೋದಲ್ಲಿ ನಿಧಿ ಬಗ್ಗೆ ಯಾವ ಥರ ಗೋಚರಗಳಾಗಿದೆ ನೋಡೋಣ.
ಹ್ಞೂ.
ಸೊ ಮಿಸ್ ಮಾಡದೆ ನೆಕ್ಸ್ಟ್ ಎಪಿಸೋಡ್ ನೋಡಿ ವೀಕ್ಷಕರೇ. ನಮಸ್ಕಾರ.